ಟಿಎಪಿಸಿಎಂಎಸ್ ಅಧ್ಯಕ್ಷರಾಗಿ ಶಿವಾನಂದ ಅವಿರೋಧ ಆಯ್ಕೆ. ಗೃಹ ಸಚಿವರು ಮತ್ತು ಸಹಕಾರ ಸಚಿವರ ಸಮ್ಮತಿಯಂತೆ ನಡೆದ ತಾಲೂಕಾ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಚುನಾವಣೆ ನಡೆದಿದ್ದು, ಕೊರಟಗೆರೆ ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿರುವ ಟಿಎಪಿಸಿಎಂಎಸ್ ಅಧ್ಯಕ್ಷ ಸ್ಥಾನಕ್ಕೆ ಈಶಣ್ಣ ರಾಜೀನಾಮೆ ನೀಡಿದ ಹಿನ್ನೆಲೆ ಟಿಎಪಿಸಿಎಂಎಸ್ ಕಚೇರಿಯಲ್ಲಿ ಶನಿವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸರ್ವ ಸದಸ್ಯರ ಒಮ್ಮತದಂತೆ ಅವಿರೋಧ ಆಯ್ಕೆ ಮಾಡಲಾಗಿದೆ. ತಾಲೂಕಾ ವ್ಯವಸಾಯೋತ್ಪನ್ನ ಸಹಕಾರ ಸಂಘ ಕೊರಟಗೆರೆಯಲ್ಲಿ ವಿಶಾಲವಾಗಿ ಬೆಳೆದಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆರ್ಥಿಕ ವ್ಯವಹಾರವನ್ನ ನಡೆಸಿ ರೈತರಿಗೆ ಕೃಷಿಗೆ ಅವಶ್ಯಕ ವಸ್ತುವಾದ ಗೊಬ್ಬರ, ಬಿತ್ತನೆ ಬೀಜವನ್ನು ಒದಗಿಸುವ ಗುರಿಯನ್ನ ಹೊಂದಿದ್ದೇನೆ ಎಂದು ನೂತನ ಅಧ್ಯಕ್ಷ ಶಿವಾನಂದ ಭರವಸೆ ನೀಡಿದರು. ನ್ಯೂಸ್ ಬ್ಯೂರೋ, Rajamudre News, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಕೊರಟಗೆರೆ ಕ್ಷೇತ್ರದ ಮಾನ್ಯ ಗೃಹ ಮಂತ್ರಿಗಳು ಆದಂಥ ರಾಜ್ಯದ ಮುಂದಿನ ಮುಖ್ಯಮಂತ್ರಿಗಳು ಅಂತೇಳಿ ನಮಗೆ ನಮ್ಮೆಲ್ಲರ ನೆಚ್ಚಿನ ಗುರುಗಳಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆದೇಶದಂತೆ ಮತ್ತು ಜಿಲ್ಲಾ ಉಸ್ತುವಾರಿ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಸಹಕಾರ ಸಚಿವರು ಆದಂಥ ಮಾನ್ಯ ಕೆ ಎನ್ ರಾಜಣ್ಣ ಸಾಹೇಬರ ಸೂಚನೆಯಂತೆ ಮತ್ತು ರಾಜೇಂದ್ರ ರಾಜಣ್ಣರವರ ಸಮ್ಮತಿಯಂತೆ ಮತ್ತು ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ಅಧ್ಯಕ್ಷರಾದ ಶಂಕರಣ್ಣನವರು ಮತ್ತು ಅಶ್ವಥ್ ನಾರಾಯಣಣ್ಣನವರು ಮತ್ತು ಮಾಲಿಂಗಣ್ಣನವರು, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು ಮಾಲಿಂಗಣ್ಣನವರು ಮತ್ತು ನಮ್ಮ ರುದ್ರಪ್ರಸಾದ್ ಅಣ್ಣನವರು ಮತ್ತು ಹನುಮಾನಣ್ಣನವರು ಡಿ ಸಿ ಬ್ಯಾಂಕ್ ಡೈರೆಕ್ಟ್ರು ಹಾಗೂ ನಮ್ಮ ಅಪ್ಪಿ ಅಣ್ಣನವರು ಮತ್ತು ರಾಘವೇಂದ್ರ ಅಣ್ಣವರು, ನರಸೇಗೌಡರು ಹಾಗೂ ನಮ್ಮ ಪಟ್ಟಣ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಅಂತ ಮಂಜಣ್ಣನವರು, ತ್ರಿಯಂಬಕರಾದರು ಮತ್ತು ಎಲ್ಲ ನಿರ್ದೇಶಕರುಗಳು ಶಶಿಕಲಕ್ಕ, ಉಮಾದೇವಿ ಅಕ್ಕ, ಸುನೀತಕ್ಕ ಎಲ್ಲರ ಒಂದು ಅವರ ಸೂಚನೆಯಂತೆ ಅವರ ಪ್ರೀತಿಯಿಂದ ಇವತ್ತೇನು T A P C M ಎಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಲು ಅವರು ಎಲ್ಲರೂ ಸಮ್ಮತಿಯಿಂದ ನಾನು ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ಎಲ್ರಿಗೂ ಕೂಡ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ಏನು ಏನು ಈ ಒಂದು T A P C M S society ಇವತ್ತು ಪಟ್ಟಣದಲ್ಲಿ ಭಾಳ ವಿಶಾಲವಾಗಿ ಬೆಳೆದಿದೆ. ಅದನ್ನು ಇನ್ನೂ ಹೆಚ್ಚಿನದಾಗಿ ಆರ್ಥಿಕ ವ್ಯವಹಾರ ಮಾಡಿ ಮತ್ತು ರೈತರಿಗೆ ಏನು ಇದರಿಂದ ಗೊಬ್ಬರ ಮತ್ತು ಬಿತ್ತನೆ ಬೀಜಗಳು ಹಾಗೂ ಏನು ವ್ಯವಹಾರ ಆಗ್ಬೋದು ಅವರ ಅನುಕೂಲಕ್ಕೆ ತಕ್ಕಂತೆ ಇನ್ನೂ ಹೆಚ್ಚಿನ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಸೂಚನೆ ಆದೇಶದಂತೆ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಮಾರ್ಗದರ್ಶನದಲ್ಲಿ ಅಭಿವೃದ್ಧಿಯನ್ನು ಮಾಡ್ತೀವಿ. ಹಾಗೂ ನಮ್ಮ ಈಶಣ್ಣನವರು ಮಾಜಿ ಅಧ್ಯಕ್ಷರು, ಈ ಅವರು ಕೂಡ ಈ ಒಂದು ರಾಜೀನಾಮೆ ಕೊಟ್ಟಿದ್ದರಿಂದ ಇವತ್ತು ಇವತ್ತು ಈ ಸ್ಥಾನ ನನಗೆ ಅವಕಾಶ ಆಗಿದೆ. ಅವರು ಕೂಡ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಎಲ್ಲ ನನಗೆ ಒಂದು ಅಧ್ಯಕ್ಷರಾಗಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪಕ್ಷದ ಎಲ್ಲ ಮುಖಂಡರುಗಳಿಗೂ ಎಲ್ಲರೂ ಪರೋ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಹಾಗೂ ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು ವಿನಯ್ ಕುಮಾರ್ ಅವರು, ವಿ ಎಸ್ ಎನ್ ಅಧ್ಯಕ್ಷರು ಅವ್ರಿಗೂ ಸೇರಿದಂತೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರುಗಳಿಗೂ ಮತ್ತು ನಮ್ಮ ಮಹೇಶಣ್ಣ, ಕಾರ್ ಮಹೇಶಣ್ಣನ ಮುಖಂಡರು ಅವರು ಸೇರಿದಂತೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ಪಕ್ಷದ ಏನು ಸೂಚನೆಯಂತೆ ನಾವು ಸದಾ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀವಿ, ಇದ್ರ ಜೊತೆಗೆ ಪಕ್ಷದ ಬೆಳವಣಿಗೆಯನ್ನು ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ನಾನು ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
Doctor D doctor G Parameshwara ಆದೇಶ ಆದೇಶದ ಮೇರೆಗೆ ಹಾಗೂ ಟಿ ಎ ಪಿ ಎಸ್ ಎಮ್ ಎಸ್ನ ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಈ ದಿನ ಸದಾ ಶಿವಾನಂದರವರು ಅವಿರೋಧವಾಗಿ ಆಯ್ಕೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆಯೇ ಇದಕ್ಕೆ ಪ್ರೋತ್ಸಾಹ ಕೊಟ್ಟಂಥ ಎಲ್ಲ ಮುಖಂಡರುಗಳು, ನಿರ್ದೇಶಕರು, ಮುಖ್ಯವಾಗಿ ಈ ನಮ್ಮ ರುದ್ರಪ್ರಸಾದ್ ಅವರು, ಈಶಾ ಪ್ರಸಾದ್ ಅವರು, ನಮ್ಮ ಆರು ಆರಾದ್ರು ಹೊಸದಾಗಿ ನಾಮಿನಿ ಸದಸ್ಯರು ಆರಾದ್ರು ಪಿ ಅವರು, ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರ ಹನುಮಾನಣ್ಣವರು ಹಾಗೂ ಎಲ್ಲ ಎಲ್ಲ ಸದಸ್ಯರು ಸಹ ಇದಕ್ಕೆ ಒಗ್ಗೂಡಿನಿಂದ ಸೇರಿಕೊಂಡು ಅವಿರೋಧ ಆಯ್ಕೆ ಮಾಡಿದ್ದಾರೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣನವರ ಇದರ ಸಹಕಾರದೊಂದಿಗೆ ಈ ಟಿ ಎ ಪಿ ಎಸ್ ಎಮ್ ಎಸ್ನ ಸಾಲ ಸೋಲಗಳನ್ನೆಲ್ಲ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಅವರಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ.
ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಸನ್ಮಿತ್ರರು ಆಗಿರ್ತಕ್ಕಂಥ ಜಿ ಎಂ ಶಿವಾನಂದ ಅವರ ಸಾಹೇಬ್ರು ಮೊಟ್ಟ ಮೊದಲಾಗಿ ಅಭಿನಂದನೆಯನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಮತ್ತೆ ಅವರ ಅಧ್ಯಕ್ಷಗಿರಿ ಅಧ್ಯಕ್ಷರಾಗಿ ಆಯ್ಕೆ ಆಗಕ್ಕೆ ಸಹಕಾರ ಮಾಡಿದಂಥ ಎಲ್ಲ ಟಿ ಎ ಪಿ ಸಿ ನಿರ್ದೇಶಕರು ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಶ್ವತ್ಥಣ್ಣವರು ಮತ್ತೆ ಅರ್ಕೆರೆ ಶಂಕರಣ್ಣನವರು, ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದಂಥ ಹನುಮಾನಣ್ಣನವರು ಹಾಗೂ ಎಲ್ಲ ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಕೂಡ ಅವರ ಅಧ್ಯಕ್ಷರಾಗಿ ಶ್ರಮಿಸಿದ್ದಾರೆ. ಅವರಿಗೆಲ್ಲ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮತ್ತು K N R K N Rajanna ಸಾಹೇಬರ ಆಶೀರ್ವಾದದಿಂದ ಅವರ ಮಾರ್ಗದರ್ಶನದಲ್ಲಿ ಇವತ್ತು Koratagere T A P S ನ ಅಧ್ಯಕ್ಷರಾಗಿ ಶಿವಾನಂದರ ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಆ ಒಂದು ಆದೇಶದ ಮೇಲೆ ರೈತರಿಗೆ, ಕೊರಟಗೆರೆ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ಟಿ ಎ ಪಿ ಎಸ್ ಇಂದ ಏನು ಸೌಲಭ್ಯ ಸಿಗುತ್ತೆ, ಆ ರೈತರ ಮನೆ ಬಾಗಿಲಿಗೆ ಅವ್ರ ಸೌಲಭ್ಯನ ಒದಗಿಸಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಿದ್ದಾರೆ, ಮಾಡ್ತಾರೆ ಅಂತ ನಾನಾದ್ರೂ ನಂಬಿದ್ದೀನಿ. ಯುವಕರಿದ್ದಾರೆ, ಅವರು ಸಹಕಾರ ಕ್ಷೇತ್ರದಲ್ಲಿ ಬೆಳೀಲಿಕ್ಕೆ ಒಂದು ಉತ್ತಮವಾದ ಅವಕಾಶನ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮತ್ತು ಮುಖಂಡರು ಮಾಡಿಕೊಟ್ಟಿದ್ದಾರೆ. ಅದನ್ನು ಉಪಯೋಗ ಪಡ್ಕೊಂಡು ಇನ್ನೂ ಹೆಚ್ಚಿನದಾಗಿ ಜನಸೇವೆ ಮಾಡಲಿ ಸಹಕಾರ ಕ್ಷೇತ್ರದಲ್ಲಿ ಅಂತ ಹೇಳಕ್ಕೆ ಬಯಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಅಭಿನಂದನೆಗಳು.